ಕೋಲಾರ ತಾಲೂಕಿನ ಚನ್ನಸಂದ್ರ ಗ್ರಾಮದಲ್ಲಿ ಶ್ರೀ ವಿನಾಯಕ ದೇವಸ್ಥಾನದ ನಿರ್ಮಾಣ ಕಾರ್ಯ ಭರದಿಂದ ಸಾಗಿದೆ. ಗ್ರಾಮಸ್ಥರೆಲ್ಲರೂ ಸೇರಿ ದೈವ ಪ್ರೇರಣೆಯಂತೆ ಸಿಮೆಂಟ್ ಮತ್ತು ಮಣ್ಣನ್ನು ಹೊರತುಪಡಿಸಿ ಕೇವಲ ಕಲ್ಲಿನಿಂದ ದೇವಾಲಯ ನಿರ್ಮಾಣವಾಗುತ್ತಿರುವುದು ವಿಶೇಷ. ಊರಿನ ಹಿರಿಯರಾದ ನಾರಾಯಣಸ್ವಾಮಿಯವರು ಮಾತನಾಡಿ, ನಮ್ಮೂರಿನ ಗ್ರಾಮದೇವರು ವೇಣುಗೋಪಾಲ ಸ್ವಾಮಿ ಈ ದೇವಾಲಯದ ಪಕ್ಕದಲ್ಲಿ
ಖಾಲಿ ಜಾಗವಿದ್ದು ಇದೇ ದೇವಮೂಲೆಯಾಗಿದೆ.
ಇಲ್ಲಿ ಖಾಲಿ ಇರಿಸುವುದು ಗ್ರಾಮಕ್ಕೂ ಮತ್ತು ಜನರ ಏಳಿಗೆಯಲ್ಲೂ ವಿಳಂಬವಾಗುತ್ತಿದೆ ಎಂಬ ಹಿರಿಯರ ಅನಿಸಿಕೆಯಿಂದ ಗಣೇಶನ ದೇಗುಲ ನಿರ್ಮಾಣಕ್ಕೆ ಮುಂದಾಗಿದ್ದು, ಎಲ್ಲರ ಸಹಕಾರದಿಂದ ನಿರ್ಮಾಣ ಕಾರ್ಯ ನಡೆಯುತ್ತಿದೆ ಎಂದರು. ಚನ್ನಸಂದ್ರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಮಾತನಾಡಿ, ಗ್ರಾಮಸ್ಥರೆಲ್ಲರೂ ಒಟ್ಟಿಗೆ ಸೇರಿ ಗಣೇಶನ ಮಂದಿರ ಕಟ್ಟುವ ತೀರ್ಮಾನಕ್ಕೆ ಬದ್ಧವಾಗಿ ಬೇರೆ ಸ್ಥಳಗಳಲ್ಲಿರುವಂತೆ ನಮ್ಮ ಊರಿನಲ್ಲೂ ಉತ್ತಮ ವಾಸ್ತುಶಿಲ್ಪಿಗಳೊಂದಿಗೆ ಕಲ್ಲಿನ ದೇವಾಲಯ ನಿರ್ಮಾಣವಾಗುತ್ತಿದ್ದು, ಎಲ್ಲರ ಸಹಕಾರದಿಂದ ಕಾರ್ಯ ಪ್ರಗತಿಯಲ್ಲಿದೆ ಎಂದರು.
ಮೇಸ್ತ್ರಿ ಸತ್ಯನಾರಾಯಣ್ ಮಾತನಾಡಿ,
ಊರಿನ ಹಿರಿಯರು ನನ್ನ ಕೆಲಸ ನೋಡಿ ದೇವಾಲಯ ನಿರ್ಮಾಣ ಕಾರ್ಯವನ್ನು ನನಗೆ ನೀಡಿದ್ದು, ಅವರ ನಂಬಿಕೆಯನ್ನು ಉಳಿಸಿಕೊಂಡು ನಿಗದಿತ ಸಮಯಕ್ಕೆ ನಿರ್ಮಾಣ ಕಾರ್ಯ ಪೂರ್ಣಗೊಳಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಚನ್ನಸಂದ್ರ ನಾರಾಯಣಸ್ವಾಮಿ, ದಾಸಪ್ಪ, ದೇವರಾಜ್, CN Ramesh, Murali, Ramachandra Gowda, CD Ramappa, Nagesh, Pillappa, Anand, Mahesh, Shankarappa, Muniswamy Reddy, Anjinappa, Angadi Byregowda, ACLMC Lokesh Babu ಇನ್ನಿತರರು ಇದ್ದರು.